ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ CSM ಇನ್ಫಾರ್ಮೇಷನಿಗೆ ಸ್ವಾಗತ. ಇವತ್ತು ಒಂದು ವಿಶಿಷ್ಟವಾದಂಥ ಸರಣಿಗೆ ನಾನು ಬರ್ತಾ ಇದ್ದೀನಿ. ಏನಂತ ಹೇಳಿದರೆ, ಪರೀಕ್ಷೆಗೆ ಒಂದು ವಾರ ಇರುವಾಗ ನಿಮ್ಮ ಓದನ್ನು ಅಚ್ಚುಕಟ್ಟಾಗಿಸಿ, ಈ ವಿಷಯದ ಕುರಿತು ಈ ವಿಡಿಯೋದಲ್ಲಿ ನಾವು ನೋಡೋಣ. ಪರೀಕ್ಷಾ ದಿನಾಂಕಗಳು ಹತ್ತಿರವಾದಂತೆ ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆಯ ಭಯ ಕಾಡಲು ಪ್ರಾರಂಭಿಸುತ್ತದೆ. ಅದಕ್ಕೆ ವಿದ್ಯಾರ್ಥಿಗಳು ನಕಾರಾತ್ಮಕ ಭಾವನೆಗೆ ಒಳಗಾಗುತ್ತಾರೆ. ಆದರೆ ಪರೀಕ್ಷೆಗಳು ಹತ್ತಿರವಾಗುತ್ತಿದ್ದರೆ ವಿದ್ಯಾರ್ಥಿಗಳು ಸಕಾರಾತ್ಮಕ ಭಾವನೆಗಳನ್ನು ಬೆಳೆಸಿಕೊಳ್ಳಬೇಕು. ಪರೀಕ್ಷೆಗಳು ಒಂದು ವಾರ ಇರುವಾಗ ಯಾವ ಅಂಶಗಳನ್ನು ಓದಬೇಕು, ಯಾವ ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳೋದಕ್ಕಿಂತ ಮೊದಲು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ಪರೀಕ್ಷೆಗೆ ಒಂದು ವಾರ ಇರುವಾಗ ನಮ್ಮ ಸಿದ್ಧತೆಯನ್ನು ಇನ್ನಷ್ಟು ಉತ್ತಮವಾಗಿಸುವುದು ಮುಖ್ಯ. ಇದು ಫಲಿತಾಂಶದ ಮೇಲೆ ಧನಾತ್ಮಕ ಪರಿಣಾಮಗಳನ್ನು ಬೀರಲು ಸಹಾಯಕ. ವಾರ ಮುನ್ನ ನಿಮ್ಮ ಓದಿನ ಸಿದ್ಧತೆ ಹೇಗಿರಬೇಕು ಎಂಬ ಕೆಲವೊಂದು ಸೂಚನೆಗಳನ್ನು, ಟಿಪ್ಸನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ತರಗತಿಗಳು ಪ್ರಾರಂಭವಾದಾಗಿಂದಲೂ ಓದುತ್ತಾ ಬರುತ್ತಾ ಇದ್ದೀರಾ, ಪರೀಕ್ಷೆಗೆ ಸಂಪೂರ್ಣವಾಗಿ ತಯಾರಿಯನ್ನು ನಡೆಸ್ಕೊಂಡಿದ್ದೀರಾ. ಆದರೆ ಇವಾಗ ನೀವು ಏನು ಓದಬೇಕು ಅಂತ ಹೇಳಿದರೆ, ಪ್ರಮುಖ ಅಂಶಗಳಿಗೆ ಆದ್ಯತೆಯನ್ನು ನೀಡಿ. ಹಲವು ಸಿಲಬಸ್ಗಳ ನಡುವೆ ಹೆಚ್ಚು ಮಹತ್ವವಿರುವ ವಿಭಾಗ, ಪಾಠಗಳನ್ನು ಗುರುತಿಸಿ ಅದಕ್ಕೆ ಸರಿಯಾಗಿ ನಿಮ್ಮ ಸಮಯವನ್ನು ಹೊಂದಿಸಿಕೊಳ್ಳಿ. ಸಿಲಬಸ್ನ ಉತ್ತಮ ಓದು ನಿಮ್ಮ ಸಮಯದ ಸದ್ಬಳಕೆ ಮಾಡುವ ಜೊತೆಗೆ ನಿಮ್ಮ ಪರಿಣಾಮಕಾರಿತ್ವವನ್ನು ಉತ್ತಮವಾಗಿಸಲು ನೆರವಾಗುತ್ತದೆ. ಆದ ಕಾರಣ ನೀವು ಮುಖ್ಯಾಂಶಗಳ ಕಡೆಗೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಇನ್ನು ಒಂದು ವಾರ ಪರೀಕ್ಷೆಗೆ ಇರುವಾಗ. ಎರಡನೇದಾಗಿ, ಮುಂಚಿತವಾಗಿ ಪ್ಲ್ಯಾನ್ ಮಾಡಿರಿ. ಪರೀಕ್ಷೆಗೆ ನೀವು ಏನು ಪೂರ್ಣಗೊಳಿಸಬೇಕು ಎಂದು ಅಂದುಕೊಂಡಿದ್ದೀರೋ ಅದಕ್ಕಾಗಿ ಸರಿಯಾದ ಪ್ಲ್ಯಾನ್ ಮಾಡಿ. ಪ್ರತಿ ವಿಷಯಕ್ಕೆ ನಿರ್ದಿಷ್ಟ ಸಮಯವನ್ನು ನಿಗದಿ ಮಾಡಿ. ಸರಿಯಾದ ಸ್ಟಡಿ ಪ್ಲ್ಯಾನ್ ನಿರ್ದಿಷ್ಟ ಅವಧಿಯಲ್ಲಿ ಅದನ್ನು ಮುಗಿಸಿ ಉತ್ತಮ ಫಲಿತಾಂಶ ಸಾಧಿಸಲು ನಿಮಗೆ ಸಹಾಯಕವಾಗುತ್ತೆ. ಅದಕ್ಕೆ ಒಂದು ಮುಂಚಿತವಾಗಿ ನಾನು ಏನು ಓದಬೇಕು, ಎಷ್ಟು ಓದಬೇಕು ಅನ್ನೋ ಒಂದು ಪ್ಲ್ಯಾನನ್ನು ಮಾಡಿಕೊಳ್ಳಿ. ಮೂರನೇದು, ನಿಮ್ಮನ್ನು ನೀವು ಪರೀಕ್ಷಿಸಿ.
ವಿಷಯವನ್ನು ಸುಮ್ಮನೆ ಓದಬೇಡಿ. ನೀವು ಓದಿದ ಈ ಎಲ್ಲವನ್ನು ನೆನಪಿಟ್ಟುಕೊಳ್ಳಬಹುದೇ ಎಂದು ಪರೀಕ್ಷಿಸಲು ನಿಮಗೆ ಸಾಕಷ್ಟು ಸಮಯವನ್ನು ನೀಡಿ. ನಿಮಗೆ ನೀವೇ ಪ್ರಶ್ನೆಗಳನ್ನು ಕೇಳುವ ಮುನ್ನ ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಿ, ಪರೀಕ್ಷಿಸಿ. ಈ ಪರೀಕ್ಷೆಗಳು ಎಕ್ಸಾಮ್ ಹಾಲಲ್ಲಿ ನಿಜವಾಗಿಯೂ ನಿಮಗೆ ಉಪಯುಕ್ತವಾಗಬಹುದು. ಆದ ಕಾರಣ ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳುವುದು ಬಹಳ ಮುಖ್ಯವಾಗಿರುವಂಥ ವಿಷಯವಾಗಿದೆ. ನಾಲ್ಕನೇ ವಿಷಯ ಏನಂತೇಳಿದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳ ಸಹಾಯ ಪಡೆಯಿರಿ. ಇವತ್ತು ಈ ಹಿಂದೆ ಆಗಿ ಹೋಗಿರುವಂಥ ಎಕ್ಸಾಮ್ನಲ್ಲಿ ಬಳಸಿರುವಂಥ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಳ್ಳಿ. ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಲಾಗಿದೆ, ಯಾವ ಟಾಪಿಕ್ಗೆ ಹೆಚ್ಚಿನ ಮಹತ್ವ ನೀಡಲಾಗಿದೆ ಎಂಬುದನ್ನು ತಿಳಿದುಕೊಳ್ಳಲು ಇದು ಸಹಾಯಕವಾಗುತ್ತದೆ. ಈ ಮೂಲಕ ನೀವು ಪರೀಕ್ಷೆಯ ಶೈಲಿಗೆ ಬೇಕಾದಂತೆ ನಿಮ್ಮನ್ನು ನೀವು ಸಿದ್ಧಪಡಿಸಿಕೊಳ್ಳಬಹುದು. ಆದ ಕಾರಣ ನೀವು ಹಳೆಯ ಲಾಸ್ಟ್ ಇಯರ್ ಆಗಿರುವಂಥ ಕ್ವಶನ್ ಪೇಪರನ್ನು ನೋಡಿ ಅಭ್ಯಾಸವನ್ನು ಮಾಡಿ. ಐದನೇ ಅಂಶ, ಓದಿದ್ದನ್ನು ಬರೆದು ಅಭ್ಯಾಸಿಸಿ. ನೀವು ಏನು ಓದಿರ್ತೀರಿ ಅದನ್ನು ಬರೀರಿ. ನಿಮಗೆ ಎಲ್ಲವೂ ನೆನಪಿದೆಯೇ ಎಂದು ಮನಸ್ಸಿನಲ್ಲಿ ಮಾತ್ರ ತಿಳಿದಿದ್ದರೆ ಸಾಲದು. ಪರೀಕ್ಷಾ ಹಾಲ್ನಲ್ಲಿರುವಾಗ ಸಮಯವನ್ನು ಚೆನ್ನಾಗಿ ನಿರ್ವಹಿಸಲು ನಿಮಗೆ ಸಾಧ್ಯವಾಗುತ್ತದೆಯೇ ಎಂದು ತಿಳಿಯಲು ಅಭ್ಯಾಸದ ವೇಳೆಯೇ ಕುಳಿತು ಗೊತ್ತಿರುವ ಸಮಸ್ಯೆಗಳನ್ನು ಪರಿಹರಿಸಿ. ಪರೀಕ್ಷೆಗಳಿಗೆ ತಯಾರಿ ನಡೆಸುವಾಗ ಬರವಣಿಗೆಯ ಅಭ್ಯಾಸವೂ ಸಹ ಪ್ರಯೋಜನಕಾರಿ. ಅದಕ್ಕೆ ನೀವು ಬರೆದು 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 ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಮತ್ತೆ ಎಕ್ಸಾಮ್ ಹಾಲಲ್ಲಿ ನೆನಪಿಟ್ಕೊಂಡು ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಬೇರೆಯವರಿಗೆ ಕಲಿಸಿ. ನಿಮಗೆ ತಿಳಿದಿರುವ ಪಾಠ್ಯದ ವಿಷಯಗಳನ್ನು ಬೇರೆಯವರಿಗೂ ಕಲಿಸುವುದಕ್ಕೂ ಪ್ರಯತ್ನಿಸಿ. ಬೇರೆಯವರಿಗೆ ಕಲಿಸುವ ಈ ಅಭ್ಯಾಸ ನಿಮ್ಮಲ್ಲಿ ಓದಿದ್ದನ್ನು ಇನ್ನಷ್ಟು ಗಟ್ಟಿಗೊಳಿಸಲು ನೆರವಾಗುತ್ತದೆ. ಇದು ವಿಷಯ ದೀರ್ಘಕಾಲದ ತನಕ ನೆನಪಿಟ್ಟುಕೊಳ್ಳುವುದಕ್ಕೂ ಸಹಾಯಕ. ನೀವು ಕಲ್ತಿದ್ದನ್ನು ಬೇರೆಯವ್ರಿಗೆ ಕಲಿಸಿದರೆ ಅದು ನಿಮ್ಮ ತಲೆಯಲ್ಲಿ ಬಹಳ ದಿನ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಅವಾಗ ಮಾಸ್ಟರ್ ಆಗ್ತೀರಿ. ನಿದ್ದೆಯನ್ನು ನಿರ್ಲಕ್ಷ್ಯ ಮಾಡಬೇಡಿ. ಓದುವ ಒತ್ತಡದ ನಡುವೆ ನಿದ್ದೆಯ ಅವಧಿ ನಿರ್ಲಕ್ಷ್ಯ ಮಾಡಬೇಡಿ. ದೀರ್ಘ ಅವಧಿಯ ತನಕ ಓದುತ್ತಿರೋದು ಮೆದುಳನ್ನು ದಣಿವಾಗಿಸಬಹುದು. ಹೀಗಾಗಿ ರಾತ್ರಿ ಗುಣಮಟ್ಟದ ನಿದ್ರೆಗೆ ಆದ್ಯತೆ ನೀಡಿರಿ. 7ರಿಂದ 8 ಗಂಟೆಗಳ ನಿದ್ದೆಯನ್ನು ಪಡೆಯಿರಿ. ಇದು ಮೆದುಳಿಗೆ ವಿಶ್ರಾಂತಿ ನೀಡಲು ಸಹಾಯಕ. ಹೆಚ್ಚು ನಿದ್ದೆ ಮಾಡಬೇಡಿ. ಕನಿಷ್ಠ 7ರಿಂದ 8 ಗಂಟೆ ನಿದ್ದೆ ಮಾಡಿದರೆ ಸಾಕು.
ಧನಾತ್ಮಕತೆಯಿಂದ ಇರಿ, ಪಾಸಿಟಿವ್ ಥಿಂಕಿಂಗ್. ನಿಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ, ಧನಾತ್ಮಕವಾಗಿರಿ. ಪರೀಕ್ಷೆಯ ಮುನ್ನ ಇರುವ ಒತ್ತಡ ನಿಮ್ಮ ಫಲಿತಾಂಶದ ಮೇಲೆ ಋಣಾತ್ಮಕ ಪರಿಣಾಮ ಬೀರಬಹುದು. ಹೀಗಾಗಿ ಉಸಿರಾಟದ ವ್ಯಾಯಾಮ ಆರಂಭಿಸಿ ಅಥವಾ ನೀವು ಉಲ್ಲಾಸದಿಂದ ಇರುವಂತೆ ಮಾಡುವ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಗೆಳೆಯರೊಂದಿಗೆ ಚರ್ಚಿಸಿ, ಗುಂಪು ಚರ್ಚೆ ಮಾಡಿ, ಅಂದರೆ ಗ್ರೂಪ್ ಸ್ಟಡಿ ಮಾಡಿ. ಆದರೆ 2-3 ಜನ ಫ್ರೆಂಡ್ಸ್ ಇದ್ದರೆ ಒಳ್ಳೆಯದು. ಅದಕ್ಕಿಂತ ಹೆಚ್ಚು ಆದರೆ ಚರ್ಚೆ ಮಾಡಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ. ಆದ ಕಾರಣ ಗ್ರೂಪ್ ಸ್ಟಡಿ ಅನ್ನೋದು 2ರಿಂದ 3 ಫ್ರೆಂಡ್ಸ್ ಸೇರಿಕೊಂಡು ಮಾಡೋದು ಒಳ್ಳೆಯದು. ರೀಕಾಲ್, ಪುನಃಸ್ಮರಣೆ ಮಾಡಿಕೊಳ್ಳಿ. ನೀವು ಓದಿದ್ದನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳಿ. ನಿಮ್ಮ ಪರೀಕ್ಷಾ ಸಮಯದಲ್ಲಿ ಬೇಗನೆ ನೆನಪಾಗಬಹುದು. ಹೀಗೆ ಮಾಡಿದರೆ ನಿಮ್ಮ ಪರೀಕ್ಷೆಯನ್ನು ಬಹಳ ಉತ್ತಮವಾಗಿ ಬರಲಿಕ್ಕೆ ಸಾಧ್ಯತೆಗಳು ಇದ್ದಾವೆ. ಎಲ್ಲಕ್ಕಿಂತ ಅತಿ ಅಮೂಲ್ಯವಾದದ್ದು ಸಮಯ. ಸಮಯವನ್ನು ಹಾಳು ಮಾಡಬೇಡಿ. ಸಮಯ ಸಾಧಕರಾಗಿ.
Best of luck for your examination. Please like, share, subscribe, press the bell icon for my new videos. Thank you. Bye bye.